ಗ್ರಾಮೀಣ ಬಸ್ ನಿಲ್ದಾಣದಲ್ಲಿ ಗುಂಡಿಗೊಸರು ಬಿದ್ದಿದ್ದು ಕೂಡಲೇ ಕಾಮಗಾರಿ ಪ್ರಾರಂಭಿಸಬೇಕೆಂದು ಒತ್ತಾಯಿಸಿ ಭೀಮ್ ಆರ್ಮಿ, ಕನ್ನಡಪರ ಸಂಘಟನೆ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಗರದ ಗ್ರಾಮೀಣ ಬಸ್ ನಿಲ್ದಾಣದಲ್ಲಿ ಗದ್ದೆ ನಾಟಿ ಮಾಡುವ ಮೂಲಕ ಪ್ರತಿಭಟನೆ ನಡೆಸಲಾಯಿತು.
ನಮಗೆ ನ್ಯಾಯ ನಮಗೆ ನ್ಯಾಯ ನಮಗೆ ನ್ಯಾಯ. ಅಯ್ಯಯ್ಯೋ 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 ಅಯ್ಯಯ್ಯೋ, ನಮಗೆ ನ್ಯಾಯ, ನಮಗೆ ನ್ಯಾಯ.
ಬಸ್ ಸ್ಟ್ಯಾಂಡ್ ಅನ್ನು ಸರಿ ಮಾಡದಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಹೆಸರು ಗದ್ದೆ ಅಂತ ಮಾಡಿರುವಂತ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲ ಕನ್ನಡ ಪರ ದಲಿತ ಸಂಘಟನೆಗಳ ಒಕ್ಕೂಟ ಹೋರಾಟಕ್ಕೆ ಸರಿಪಡಿಸಿ, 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 ಸರಿಪಡಿಸಿ. ಜವಾಬ್ದಾರಿಯ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ನಮಗೆ ನ್ಯಾಯ, ನಮಗೆ ನ್ಯಾಯ ಬೇಕೇ ಬೇಕು. ಗುಂಡಿ ಮುಚ್ಚದೇ ಇರುವ ಸರ್ಕಾರಕ್ಕೆ ಧಿಕ್ಕಾರ. ಗುಂಡಿ ಮುಚ್ಚದೆ ಕೆಎಸ್ಆರ್ಟಿಸಿ ಗುಂಡಿ ಮುಚ್ಚದೇ ಇರುವ ಸರ್ಕಾರಕ್ಕೆ ಧಿಕ್ಕಾರ. ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಧಿಕ್ಕಾರ. ಏಕೆ ಬೇಕು? ಪ್ರಯಾಣಿಕರಿಗೆ ತೊಂದರೆ ನೀಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಕೆಎಸ್ಆರ್ಟಿಸಿ ಬಸ್ ಅನ್ನು ಕೆರೆಯಂತೆ ಮಾಡಿರುವ ಸರ್ಕಾರಕ್ಕೆ ಧಿಕ್ಕಾರ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಅವರು ಮಾತನಾಡಿ, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸಾಕಷ್ಟು ಬಾರಿ ಪ್ರತಿಭಟನೆ ನಡೆಸಿದ್ದರೂ ಕೂಡ ಯಾವ ರಾಜಕಾರಣಿಗಳೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳೇ ಆಗಲಿ ಸ್ಥಳಕ್ಕೆ ಬಾರದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಆದ್ದರಿಂದ ನಾವು ಎಲ್ಲ ಸಂಘಟನೆಯವರು ಒಗ್ಗೂಡಿ ಗದ್ದೆ ನಾಟಿ ಮಾಡಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಕಾಮಗಾರಿ ಪ್ರಾರಂಭ ಮಾಡಲಿಲ್ಲವೆಂದರೆ ಮುಂದಿನ ದಿನಗಳಲ್ಲಿ ಬಸ್ ತಡೆದು ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು ಭೀಮ್ ಆರ್ಮಿ ಮತ್ತು ಕನ್ನಡಪರ ಸಂಘಟನೆ ಕನ್ನಡ ಸೇನೆ ಏನೊಂದು ಹೋರಾಟ ಹಾಕೊಂಡಿದ್ದೀವಿ. ಈಗಾಗಲೇ ಹಿಂದೆ ಇಡೀ ಮಾಹಿತಿ ಕೊಟ್ಟಿದ್ವಿ, ಏನು ಜಿಲ್ಲೆ ಅಧಿಕಾರಿಗಳಿಗಾಗಿರ್ಬೋದು, KSRT ಜಿಲ್ಲಾ DC ಅವರಿಗಾಗಿರ್ಬೋದು. ಯಾಕೆ ಅಂತಂದರೆ ಈಗಾಗಲೇ ನಮ್ಮ ಭೀಮ್ ಆರ್ಮಿ ಅಧ್ಯಕ್ಷರಾದ ವನ್ನೇಶ್ ಅವರು ಮಾತಾಡಿದ್ದಾರೆ. ಇಲ್ಲಿ ನೋಡೋಕ್ಕೆ ಯಾರೇ ಆಗಲಿ ಇಲ್ಲಿ ಎಲ್ಲ ದೊಡ್ಡ ದೊಡ್ಡವರಲ್ಲ ಬರೋದು, ಬಡವರು ಮಕ್ಕಳನ್ನೇ ಇವತ್ತು ಓಟ್ ಹಾಕಿ ವಿಧಾನಸೌಧಕ್ಕೆ ಕಳಿಸಿರೋದು ನಾವು. ಕಾರಣ ಜಿಲ್ಲಾಡಳಿತ ಹೊಣೆ ಹೊರಬೇಕಾಗುತ್ತೆ. ಇವತ್ತಾಗಲೇ ನಗರಸಭೆ ನೋಡಿ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಅವ್ರು ಅವತ್ತು ಹೇಳಿದ ತಕ್ಷಣ ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಅವ್ರ ಮಿತಿ ಒಳಗೆ ಏನಿದೆ ನಗರಸಭೆ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ಏನ್ ಮಾಡ್ಬೇಕು ಆ ಕೆಲಸ ಮಾಡಬೇಕು. ಈಗಾಗಲೇ ಮಳೆಯಲ್ಲಿ ನಾವು ಹೋರಾಟ ನಿಲ್ಲಿಸಲ್ಲ, ಇಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳು ಮುಖ್ಯ ಆಗ್ತೀವಿ. ಕೂಡಲೇ ಇದನ್ನ ಯಶಸ್ವಿ ಮಾಡಿಸ್ಬೇಕು ಅಂತೇಳಿ ಈ ಮೂಲಕ ಹೇಳ್ತಾ ಇದೀವಿ.
ಒಂದು 8 ದಿನದ ಹಿಂದೆ ನಾವು ಜಿಲ್ಲಾಡಳಿತಕ್ಕೆ ಮತ್ತು KSRTC DC ಅವರಿಗೆ ಒಂದು ಗಡುವು ಕೊಟ್ಟಿದ್ದು. ಭೂಮಿಕಾ ಚಾನಲ್ ಮುಖಾಂತರ ಒಂದು ವಾರ 8ರಿಂದ 10 ದಿನ ನಾವು ನಿಮಗೆ ಅವಕಾಶ ಕೊಡ್ತೀವಿ, ಟೈಮ್ ಕೊಡ್ತೀವಿ. ಅಷ್ಟರೊಳಗಡೆ ಅಟ್ಲೀಸ್ಟು ನೀವು ಕಾಮಗಾರಿ ಶುರು ಮಾಡಲಿಲ್ಲ ಅಂತಂದ್ರೂ ಕೂಡ ಈ ಗುಂಡಿಗಳನ್ನು ಮುಚ್ಚಿ ಒಂದು ಡಸ್ಟ್ ಹಾಕಿ ಅಂತೇಳಿ ಸಮಯ ಕೊಟ್ಟಿದ್ದು ಸ್ನೇಹಿತರೆ. ಆದರೆ DC ಅವರಾಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಸ್ಥಳೀಯ MLA ಆಗಿರ್ಬೋದು, ಉಸ್ತುವಾರಿ ಸಚಿವಂತ ಜಾರ್ಜ್ ಆಗಿರ್ಬೋದು, ಯಾರು ಕೂಡ ಗಮನ ಹರಿಸಿಲ್ಲ ಸ್ನೇಹಿತರೆ.
ನೀವು ಜಿಲ್ಲಾಧಿಕಾರಿಗಳು, ಇಲ್ಲಿ 5 ಜನ MLAಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಜಾರ್ಜ್ ಅವರು ನಿದ್ದೆ ಮಾಡ್ತಾ ಇದ್ರ ಅಂತ ಹೇಳಿ ನಾವು ಪ್ರಶ್ನೆ ಕೇಳಬೇಕಾಗತ್ತೆ. ನಿನ್ನೆ ನೀವು ವಿಧಾನಸೌಧದಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರಿ ಬಿಜೆಪಿಯವರು. CT Ravi ಅವರೇ, ಇದನ್ನ ಯಾಕೆ ಮಾತಾಡ್ತಾ ಇಲ್ಲ? ಮಾನ್ಯ ಇಲ್ಲಿ ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಕ್ಷೇತ್ರದ MP, ನೀವೇನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದೀರಾ? ಅಲ್ಲಿ ಭೋಜೇಗೌಡರು ತಾಳ ಹೊಡ್ಕೊಂಡು ಹಾಡು ಹೇಳ್ತಾ ಇದ್ರಿ, ಹಿಂಗೆ ತಾಳ ಹೊಡ್ಕೊಂಡು ನೀವೇನ್ ಮಾಡ್ತಾ ಇದ್ರಿ? ನೀವೆಲ್ಲೆಲ್ಲರೂ ಕೂಡ ಇವತ್ತು ನಾಟಕ ಮಾಡ್ಕೊಂಡು ಇವತ್ತಲ್ಲಿ ವಿಧಾನಸೌಧದಲ್ಲಿ ಮಾಡ್ತಾ ಇದ್ರಿ. ಇದರಲ್ಲಿ ಇಲ್ಲಿರ್ತಕ್ಕಂಥ ಕ್ಷೇತ್ರದ MLA ಶಾಸಕ ತಮ್ಮಯ್ಯನವ್ರ ಜವಾಬ್ದಾರಿ ಜಾಸ್ತಿ ಇದೆ. 8 ದಿವಸ ಗಡುವು ಕೊಟ್ವಲ್ಲ, ನೀವು ಬೇಸಿಗೆ ಇದ್ದಾಗ ಏನ್ ಮಾಡ್ತಾ ಇದ್ರಿ? ಎಲ್ಲ ಬಂದಿರತಕ್ಕಂಥ ನಾವೆಲ್ಲ ಮಿತ್ರರು ಕೂಡ ಇವತ್ತು ಸಾರ್ವಜನಿಕ ಬಂಧುಗಳು, ಪೊಲೀಸ್ನವ್ರು ನಮ್ಮನ್ನ ಇಲ್ಲಿ ಅರೆಸ್ಟ್ ಮಾಡಕ್ ಬಂದಿದ್ದಾರೆ. ಅವ್ರು ನಮ್ಗೆ ರಕ್ಷಣೆ ಕೊಡಕ್ ಬಂದರೆ ನಾವು ಒಂಚೂರು ಜಾಸ್ತಿ ಮಾಡಿ ಅರೆಸ್ಟ್ ಮಾಡ್ತೀವಿ ಮಾಡಿ ಸರ್. ಆದರೆ ನಿಮ್ಮಲ್ಲಿ ಮನಸ್ಸಲ್ಲೂ ಬೇಸರ ಇದೆ, ನೀವು ಸ್ಟ್ರೈಕ್ ಮಾಡಂಗಿಲ್ಲ. ಯಾಕಂತ ಹೇಳಿದ್ರೆ ನೀವು ಮಿಲಿಟರಿ ಸ್ಟ್ರೈಕ್ ಮಾಡಂಗಿಲ್ಲಲ್ಲ. ಹಾಗಾಗಿ ನಿಮ್ಮಲ್ಲಿ ಮನಸ್ಸಲ್ಲೂ ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಮಕ್ಕಳು ಇಲ್ಲಿ ಬಂದು ಕೂಡ ಬಸ್ಸನ್ನು ಹತ್ತಕ್ಕಂಥ ಒಂದು ಸಿಚುವೇಶನ್ ಇರೋದ್ರಿಂದ ಒಂದು ಕೆಲಸ ಮಾಡೋಣ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಾರ್ಜ್ ಅವರು ಇಲ್ಲಿ ಬಂದು ಬಸ್ ಹತ್ಬೇಕು, ಮತ್ತೆ ಭೋಜೇಗೌಡರು ಇಲ್ಲಿ ಬಂದು ಬಸ್ ಹತ್ಬೇಕು, ಪ್ರಾಣೇಶ್ ಅವರು ಇಲ್ಲಿ ಬಂದು ಬಸ್ ಹತ್ಬೇಕು, ಮತ್ತೆ 5 ಜನ MLA ನಮ್ಮ ತಮ್ಮಯ್ಯನವರು ಆದಿಯಾಗಿವೆ, ಮತ್ತು ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮೀನಾ ನಾಗರಾಜ್ ಅವರು, ಮತ್ತೆ ಇಲ್ಲಿ ಏನೋ PWD ಏನೋ ಇಂಜಿನಿಯರ್ ಇಲ್ಲ ಅವ್ರ ಮಕ್ಕಳು, ದಯವಿಟ್ಟು ನೀವು ಇಲ್ಲಿ ಬಸ್ ಹತ್ಬೇಕು, ಬಸ್ ಹತ್ಸಿ ನಿಮ್ಗೆ ಅನುಭವ ಬೇಕು. AC ರೂಮಲ್ಲಿ ಕುತ್ಕೊಂಡು ಇವತ್ತದು ಏನೋ ಬಿಸಿ ಆದ್ರೆ ತಣ್ಣಗೆ ಹಾಕಿಂತೀರ, ಬೆಚ್ಚಗಾದ್ರೆ ಕೂಲ್ ಹಾಕಿಂತೀರ. ಅಲ್ಲಿ ಕುತ್ಕೊಂಡು ಆಮೇಲೆ ನೀವು ನಿಮ್ಮ ಚಪ್ಪಲನ್ನ ಹೆಂಗಿಲ್ಲ, ಪಟ್ ಅಂತ ಕಾರ್ ಬರುತ್ತೆ ನಿಮ್ಮ ಹತ್ರ. ನೋಡ್ರಿ ನಮ್ಮ ಪರಿಸ್ಥಿತಿಗಳು ನೋಡಿ, ನೀವೆಲ್ಲರೂ ಕಡೆ ನಿದ್ದೆ ಮಾಡ್ತಾ ಇದ್ರ, ನೀವು ಕಡ್ಲೆಕಾಯಿ ತಿಂತಾ ಇದ್ರ ಅನ್ನೋ ಆಕ್ರೋಶನ ವ್ಯಕ್ತಪಡಿಸಬೇಕಾಗಿದೆ. ನಿಮ್ಗೆ ಗಡುವು ಕೊಡ್ತಾ ಇದೀವಿ, ಸೀರಿಯಸ್ ಎಚ್ಚರಿಕೆ ಕೊಡ್ತಾ ಇದೀವಿ.
ನಾವು 8 ದಿವಸದಲ್ಲಿ ಬಂದ್ ಮಾಡಿ ಇದನ್ನೆಲ್ಲರೂ ಕೂಡ ನಾವು ತೋಟ ಮಾಡ್ತೀವಿ. ಈಗಾಗಲೇ ನಮ್ಮ ಮಂಜಣ್ಣ ಮತ್ತು ಯಾರು ನಮ್ಮ ಪ್ರದೀಪ್ ಬೆಳಗ್ಗೆ ಎತ್ತು ಹೊಡ್ಕೊ ಬಂದರೆ ಪಾಪ ಅವ್ರು ದಾನ ಕೊಟ್ಟಿದ್ದಾರೆ ಎತ್ತು ನಮಗೆ, ಅವ್ರೇನು ದುಡ್ಡು ತಗೊಂಡಿಲ್ಲ. ಹಾಗಾಗಿ ನಾವು ಎಲ್ಲ ಭೀಮ್ ಆರ್ಮಿ, ಕನ್ನಡ ಪರ ಸಂಘಟನೆಗಳು, ಕನ್ನಡ ಸೇನೆ ಎಲ್ಲರೂ ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿದ್ದೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನೋ ನಾಲ್ಕು ಮುಚ್ಚಿಬಿಟ್ಟು ಹಿಂಗೆ ಸಾವಿರಿಸಿ ಬಿಲ್ ಮಾಡ್ಕೊಳ್ಳೋದಲ್ಲ. ನೀವು ಮೊದಲೇ ಮಾಡೋದಾಗಿದ್ರೆ, ನಿಮಗೆ ಜವಾಬ್ದಾರಿ ಇದ್ರೆ ಮೊದಲೇ ಮಾಡ್ತಾ ಇದ್ರೆ, ನಮ್ಮ ಓಟಿಂದ ನೀವು ಇವತ್ತು ಗದ್ದಿಗೆ ಏರಿದ್ರಿ, ನಮ್ಮ ದುಡ್ಡಿಂದ ನೀವು KSRTC DCಗಳಿರ್ಬೋದು, ಎಲ್ಲ DCಗಳು ಕೂಡ ಆರಾಮಾಗಿರೋದು. ಇವತ್ತು ಕಾರ್ ಬಂದರು ನಮ್ಮ ದುಡ್ಡಿಂದ, ಆದ್ರೆ ನಮ್ಮ ಏನು ಪ್ರಯಾಣಿಕರ ಇವತ್ತೇನು KSRTC ಪ್ರಾಫಿಟಲ್ಲಿದೆ, ಏನು ಲಾಸಿಗೆ ಹೋಗಿಲ್ಲ. ಆಮೇಲೆ ಈ ಸರ್ಕಾರ ಏನು ಮಾಡ್ತಾರೆ, 5 ಗ್ಯಾರಂಟಿಗಳನ್ನು ಕೊಟ್ಟು ತಲಾ ಬುಡ ಎಂಥದ್ದು ಇಲ್ಲದಕ್ಕಿರ್ತಕ್ಕಂಥ ಅವೈಜ್ಞಾನಿಕವಾದಂತಹ ಗ್ಯಾರಂಟಿಗಳು ಕೊಡೋದ್ರ ಮೂಲಕ ಕೇಳಿದ್ರೆ ದುಡ್ಡು ಬಂದಿಲ್ಲ, ಕೇಳಿದ್ರೆ ದುಡ್ಡು ಬಂದಿಲ್ಲ. ಅಧಿಕಾರಿಗಳು ಮಾತ್ರ ಕೊಟ್ಟರೆ ಆಮೇಲೆ ಕೇಸ್ ಹಾಕ್ತಾರೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹೋರಾಟ ಮಿತ್ರರು ಕೂಡ ಇವತ್ತು ಭಾಗವಹಿಸಿದ್ರೆ, ಮಳೆಯಲ್ಲೂ ಕೂಡ ನೀವು ತುಂಬಾ ಜನ ಬರಕಿತ್ತು. ಹಾಗಾಗಿ ಗ್ರಾಮೀಣ ಪ್ರದೇಶದೊಳಗಡೆ ಮರ ಅಲ್ಲೆಲ್ಲ ಒಂದಷ್ಟು ಬ್ಲಾಕ್ ಆಗಿರೋದ್ರಿಂದ ಬರಕ್ ಸಾಧ್ಯ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಇದನ್ನ ಆಕ್ರಮಿಸ್ಕೊಂತೀವಿ. ಇದನ್ನ ಬರೀ ಇದನ್ನ ಗದ್ದೆ ನೆಟ್ಟೆ ಇಲ್ಲ, ನಾವು ಆಕ್ರಮಿಸ್ಕೊಬಿಟ್ಟು ನಾವು ಕೃಷಿ ಮಾಡ್ತೀವಿ ಅಂತ ಹೇಳ್ತಾ ನಾವು ಎಲ್ಲ ಬಂಧುಗಳಿಗೆ ಕೂಡ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತಾ.
ಈ ಒಂದು ಜಾಗ ಇರ್ತಕ್ಕಂಥ ಎಲ್ಲ ಹೋರಾಟ ಸಂಘಟನೆಗಳ ಬಂಧುಗಳೇ, ಈ ಜಾಗ ಸರ್ಕಾರಿ ಜಾಗ. ಈ ಜಾಗನ ಈ Karnataka ರಸ್ತೆ ಸಾರಿಗೆ ಸಂಸ್ಥೆಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಇವ್ರಿಗೆ ಕೊಟ್ಬೇಕಾದ್ರೆ ಇವ್ರಿಗೆ ಏನಾದ್ರು ಬಾಡಿಗೆ ಬರಬೇಕು, ಇವ್ರಿಗೇನಾದ್ರು ಸವಲತ್ತು ಬರ್ಬೇಕು. ನೋಡಿ ಅಲ್ಲಿ ಕಣ್ಮುಂದೆ ಇದೆ, ಮಳಿಗೆ ಕಟ್ಕೊಂಡು ಬಾಡಿಗೆ ಕೊಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಯಾಣಿಕರಿಗೆ, ಇಲ್ಲಿರ್ತಕ್ಕಂಥ ಶಾಲಾ ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳುಗಳಿಗೆ ಯಾವುದೇ ತರಹದ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಈ ಸಂಸ್ಥೆ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಕೆಎಸ್ಆರ್ಟಿಸಿ ಅಧಿಕಾರಿಗೆ ತರಾಟೆ ತೆಗೆದುಕೊಂಡ ಸಂಘಟನೆಯವರು.
ಈಗ ನೋಡಿ ಸಾಹೇಬ್ರೆ, ಈಗ ಒಂದು ಲೋಡು ಬಂದಿದೆ. ಇದು ಸಂಪೂರ್ಣವಾಗಿ ಒಂದು ಲೋಡ್ ಹಾಕಿ ಹಂಗೆ ಹೋಗೋದಲ್ಲ, ಇದು ಸಂಪೂರ್ಣವಾಗಿ ನೀಟ್ ಆಗಬೇಕು. ಮತ್ತೆ ನಾವು ಅಧಿಕಾರಿಗಳ ಹತ್ರ ಮತ್ತೆ ಮಾತಾಡ್ತೀವಿ, ಕೂಡಲೇ ಕಾಮಗಾರಿ ಶುರು ಆಗಬೇಕು.
ಒಂದ್ ಲೋಡ್ ಹಾಕಿ ಸುಮ್ಮನೆ ಬಿಡೋದಲ್ಲ,
ಅಲ್ಲ ಸರ್, ಇಷ್ಟು ದಿವಸ ಯಾಕೆ ಮಾಡಿಲ್ಲ ನೀವು?
ಒಂದು ಲೋಡ್ ಹಾಕಿದ್ರೆ ಗಾಡಿ ಒಂದ್ ಬರಕ್ ಬಿಡಕಲ್ಲ ಇಲ್ಲಿ, ಗಾಡಿನ ಒಂದು ಬರಕ್ ಬಿಡಕಲ್ಲ ಇಲ್ಲಿ.
ಬಸ್ ಶಾರ್ಟೇಜ್ ಇದೆ, ಬಸ್ ತುಂಬಾ ಬರ್ತಾ ಇಲ್ಲ, ಶಾರ್ಟೇಜ್ ಇದೆ. ದಯವಿಟ್ಟು ಕೂಡ ಬಸ್ ತರಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಕಚೇರಿಗೆ ಮುತ್ತಿಗೆ ಕಾರ್ಯಕ್ರಮ ನಾವೆಲ್ಲ ಮಾಡ್ತೀವಿ, ಆಯ್ತಾ? ಮುತ್ತಿಗೆ ಕಾರ್ಯಕ್ರಮ ಮಾಡ್ತೀವಿ.
ಕೆಲವು ಸಿಬ್ಬಂದಿಗಳಿಗೆ ಹೇಳಿ, ಕೆಲವು ಸಿಬ್ಬಂದಿಗಳು ವಯಸ್ಸಾದವ್ರು ಇರ್ತಾರೆ, ಬಸ್ ತಗೊಂಬಂದು ನಿಲ್ಸಿರ್ತಾರೆ. ವಯಸ್ಸಾದವ್ರಿಗೆ ಅವ್ರು ಒಂದು ಬಸ್ ಹೊರಡೋದು ಲೇಟ್ ಆದರೆ ಕೂತ್ಕೊಳ್ಳಿ ಅಂದ್ರೆ ಇಲ್ಲ, ಅಲ್ಲೋಗಿ ಇಲ್ಲೋಗಿ ಬಸ್ 11 ಗಂಟೆ ಕೂಡ ಅವರು ವಯಸ್ಸಾದವ್ರು ಕಣ್ರಿ, ವಯಸ್ಸಾದವ್ರು ಯಾರೋ ಬಂದು ನಿಂತ್ಕೊಂಡು ನಿಲ್ಲಕ್ಕಾಗ್ತಾರಲ್ಲ, ಬಸ್ ಹೋಗ್ತಾ ಇರುತ್ತೆ, ಬೋರ್ಡ್ ಹಾಕೊಂಡಿರ್ತಾನೆ, 11:30ಗೆ ಹೋಗ್ಬೇಕು, 12 ಗಂಟೆಗೆ ಹೋಗ್ಬೇಕು, ಬರ್ರಿ ಅಲ್ಲಿ ಬರುತ್ತೆ. ಒಂದು ಸೌಜನ್ಯದಿಂದ ವರ್ಷ ಕೇಳಿ.
ಆದಷ್ಟು ಬೇಗ ಕೆಸರುಗದ್ದೆಯಾಗಿರುವ ಈ ಬಸ್ ನಿಲ್ದಾಣಕ್ಕೆ ಕಾಂಕ್ರೀಟ್ ಕಾಮಗಾರಿ ಪ್ರಾರಂಭ ಮಾಡಬೇಕು ಎಂದು ಒತ್ತಾಯಿಸಿ ಕನ್ನಡ ಸೇನೆ ಮತ್ತು ದಲಿತ ಪರ ಸಂಘಟನೆ ಮುಖಂಡರು ಕೆಎಸ್ಆರ್ಟಿಸಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು.
ಇರುತ್ತೆ.
ಯಾರು ನೀವೇ ಮಾಡಿಸ್ತಾರದ ಅಥವಾ DC ಅವರ?
ಇಲ್ಲ ಇಲ್ಲ, ಸೆಂಟ್ರಲ್ ಆಫೀಸಿಂದ ಫಂಡ್ ಕೊಡ್ತಾರೆ.
ನೀವೇ ಮಾಡಿಸ್ತಿರೋದಾ? ಮತ್ತೆ ಇಷ್ಟು ದಿವಸ ಏನ್ ಮಾಡ್ತಿದ್ರಿ? ಇಷ್ಟು ದಿವಸ ಏನ್ ಮಾಡ್ತಿದ್ರಿ?
ಕನ್ಸಾಲಿಡೇಟೆಡ್ ಆಗಿಲ್ಲ ಫಂಡು. ಮತ್ತೆ ಮತ್ತೆ ಹಾಕ್ದಂಗೆ ಸಿಂಕ್ ಆಗ್ತದೆ.
ಎಷ್ಟು ಸರಿ ಹಾಕಿದ್ರಿ ಇದಕ್ಕೆ? ಅಲ್ಲ, ಸರಿಯಾಗಿ ಉತ್ತರ ಕೊಡಿ. ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಸರಿ ಹಾಕಿದ್ರಿ?
ಹಾಕಿದ್ವಿ. ಮತ್ತೆ ಈಗ ಮಳೆ ನಿಂತಲ್ಲಿ ಈಗ ಹಾಕಿದ್ವಿ.
ಪ್ರತಿಭಟನೆಯಲ್ಲಿ ಹುಣಸೆಮಕ್ಕಿ ಲಕ್ಷ್ಮಣ್, ಹೊನ್ನೇಶ್, ಗಿರೀಶ್, ಕೂದುವಳ್ಳಿ ಮಂಜುನಾಥ್, ಜಯಪ್ರಕಾಶ್, ಅನ್ವರ್, ಕೋಟೆ ಜಗದೀಶ್, ಹರೀಶ್ ಮಿತ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.